ಅವಕಾಶಕ್ಕಾಗಿ ಧನ್ಯವಾದಗಳು ಮಾನ್ಯ ಸಭಾಪತಿಗಳೇ. ಶೈಕ್ಷಣಿಕ ವರದಿಗಳ ಪ್ರಕಾರ ಕಲಿಕೆಯಲ್ಲಿ ಹಿಂದುಳಿದಿರುವ ಮಕ್ಕಳ ಸಂಖ್ಯೆ ಹೆಚ್ಚುತ್ತಿರುವುದನ್ನು ತಡೆಗಟ್ಟಲು ಸರ್ಕಾರದ ನೀತಿ ಹಾಗೂ ತೆಗೆದುಕೊಳ್ಳುವ ಕ್ರಮಗಳ ಕುರಿತು ಮಾನ್ಯ ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಸಚಿವರ ಗಮನ ಸೆಳೆಯುವುದು.
ಸಚಿವರು.
ಮಾನ್ಯ ಅಧ್ಯಕ್ಷರೇ, ವಿವರಣೆ ಎಲ್ಲ ಒಳ್ಳೆ ಡೀಟೇಲ್ಸಲ್ಲಿ ಎಲ್ಲ ಕೊಟ್ಟಿದೆ. ಏನಾದರೂ ಕ್ಲಾರಿಫಿಕೇಶನ್ ಇಲ್ಲಿ ಏನಾದ್ರು ಹೆಚ್ಚು ಬೇಕು ಅಂದರೆ ಅವರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕೇಳಿ, ಏನೋ ಕೇಳಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಪತಿಗಳೇ, ಕೊಪ್ಪಳ ಜಿಲ್ಲೆಯಲ್ಲಿ ಟೋಟಲ್ 25,000
ನ್ಯೂಸ್ ಸಹಕಾರ ಸಚಿವರು ನೇರ
ಇವ್ರದ್ದು ಯಾವುದೈತಿ?
23,000 SLC ಮಕ್ಕಳು ಎಕ್ಸಾಮಿಗೆ ಅಪಿಯರ್ ಆದರೆ 7,000 ಮಕ್ಕಳು ಓದು ಬರಹ ಬರೋದಿಲ್ಲ ಅಂತ ಒಂದು ನ್ಯೂಸ್ ಪೇಪರಲ್ಲಿ
ಇವ್ರದ್ದು ಯಾವ್ದು? ಶಿವಾನಂದ ಶಿವಾನಂದ ಪಾಟೀಲ್ ಯಾವುದು? ಇದ್ರಾಗ
ಅವ್ರದ್ದೇ ಇದು ಇದೇ ಇರಬೇಕೇನೋ ಬ್ರಹ್ಮಾವರ ಸಕ್ಕರೆ
ಆರ್ಟಿಕಲ್ಲು ಪಬ್ಲಿಷ್ ಆಗಿದೆ. ಆ ನಿಟ್ಟಿನಲ್ಲಿ DDP ಅವರು ಪ್ರಾಥಮಿಕ
ಸಹಕಾರ ಸಚಿವರು, ಸಹಕಾರ ಸಚಿವರು
ಸಕ್ಕರೆ ಕಾರ್ಖಾನೆ.
ಶಿಕ್ಷಣ ಇಂಪ್ರೂವ್ಮೆಂಟ್ ಆಗಬೇಕು ಅಂತ ನೋಟಿಸ್ ಕೊಟ್ಟಿದ್ದೀನಿ ಅಂತ ಅವ್ರು ಹೇಳ್ತಾರೆ.
ಕುಂದಿರ್ಬೇಕು.
ಪ್ರಾಥಮಿಕ ಶಿಕ್ಷಣದವರು ಹೇಳ್ತಾರೆ, ನಮಗೆ ಎಲ್ಲರನ್ನೂ
ಹಾಲಿನ ಟೆನ್ಷನ್
ನೋಡ್ತೀನಿ ಸರ್, ನೋಡ್ತೀನಿ ಒಂದು
ಕಷ್ಟ ಇದ್ರೆ ಪಾಸ್ ಮಾಡಿ ಪಾಸ್ ಮಾಡಿ
ಇಲ್ಲ,
ನಿಮಿಷ.
ಅಂತ ಹೇಳಿ ಕಳಿಸ್ಬೇಕು ಅಂತ ಆರ್ಡರ್ ಇದೆ
ಇದ್ರಾಗ
ಇದರಲ್ಲಿ ಬಹುತೇಕ ಇದೇ ಇರಬೇಕೇನೋ.
ಅಂತ ಹೇಳ್ತಾರೆ. ಈ ನಿಟ್ಟಿನಲ್ಲಿ ಇದು ಅದು ಒಂದೇ ಕೊಪ್ಪಳ ಜಿಲ್ಲೆಯದಲ್ಲ, ಇಡೀ ರಾಜ್ಯದಲ್ಲೇ.
ಸಹಕಾರ ಸಚಿವರು,
ಈ ನಿಟ್ಟಿನಲ್ಲಿ ಇದು ಅದು ಒಂದೇ ಕೊಪ್ಪಳ ಜಿಲ್ಲೆಯದಲ್ಲ, ಇಡೀ ರಾಜ್ಯದಲ್ಲೇ ಇದು ಬಹಳ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ.
ಸಹಕಾರ ಸಚಿವರು
ಯಾಕೆಂದ್ರೆ 2022 2023ನೇ SLC ಎಕ್ಸಾಮಲ್ಲಿ ಕೂತವರ ಸಂಖ್ಯೆ 8,50,000, ಅದರಲ್ಲಿ ಫೇಲ್ ಆದವರು 1,22,000.
ಯಾವುದು?
ಈ ಸಮಯದಲ್ಲಿ 2023 2024ನೇ ಅಂಕಿಅಂಶದಲ್ಲಿ ಫೇಲ್ ಆದವರ ಸಂಖ್ಯೆ 2,28,763. ಈ ಸಮಯದಲ್ಲಿ ಮಾನ್ಯ ಸಚಿವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದ್ರೆ ಅವರು ನಮ್ಮ ಕ್ಯಾಮ್ರಾ, CC camera ಅಳವಡಿಸಿ ಎಕ್ಸಾಮ್ನ ಮಾಡಿದ್ರ ಇದರೊಳಗೆ ಆ್ಯಕ್ಚುಯಲ್ ನಿಜವಾಗ್ಲೂ ಕಲಿಕೆಯಲ್ಲಿ ಹಿಂದುಳಿದವ್ರು ಎಷ್ಟು ಅಂತ ಅದು ಅಂಕಿಅಂಶ ಗೊತ್ತಾಗಿದೆ ಅಂತ ಹೇಳಿ. ಒಟ್ಟಿನಲ್ಲಿ ಇಡೀ ರಾಜ್ಯದಲ್ಲಿ 25%ರಷ್ಟು ಮಕ್ಕಳು, 25ರಿಂದ 30% ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ. ಅದಕ್ಕಾಗಿ SLCಯಲ್ಲಿ ರಿಸಲ್ಟ್ಸ್ ಅಲ್ಲಿ ಕಡಿಮೆ ಬರ್ತಾ ಇದೆ. 25%ಇಂದ 30% ಮಕ್ಕಳು ಫೇಲ್ ಆಗ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಮಗೆ ಎಲ್ಲಿ ಪ್ರಾಬ್ಲಮ್ ಇದೆ ಅಂತಂದ್ರೆ, ನಾವು ಸುಮಾರಷ್ಟು ಅಂಕಿ ಅಂಶಗಳನ್ನ ನೋಡಿದ್ರೆ ಅಲ್ಲಿ ಜನರೇಷನ್ನ ಪ್ರಾಬ್ಲಮ್ ಇದೆ. ಜನರೇಷನ್ ಅಲ್ಲಿ X, Y, Z, alpha, beta, theta ಅಂತೇಳಿ ಜನರೇಷನ್ ಇದೆ. ಎಕ್ಸ್ ಜನರೇಷನ್ ಅಂತಂದ್ರೆ 1960ರಿಂದ 1980ರ ತನಕ 20 ವರ್ಷ. ವೈ ಜನರೇಷನ್ ಅಂದ್ರೆ 1980ರಿಂದ 1997 ತನಕ. ಝಿ ಜನರೇಷನ್ ಅಂದ್ರೆ 1997ರಿಂದ 2010 ತನಕ ಝಿ ಜನರೇಷನ್ನು. ಆಲ್ಫಾ ಜನರೇಷನ್ ಅಂತಂದ್ರೆ 2010ರಿಂದ 2024 ತನಕ.
ಬೀಟಾ ಜನರೇಷನ್ ಅಂದ್ರೆ ಮುಂಬರುವಂಥ ಜನರೇಷನ್ 2025ರ ನಂತರ ಮಕ್ಕಳು. ಈ ಕಾಲಘಟ್ಟದಲ್ಲಿ ಹುಟ್ಟಿದಂಥ ಮಕ್ಕಳಲ್ಲಿ ಬಹಳಷ್ಟು ವ್ಯತ್ಯಾಸ ಇದೆ. ಮುಂಚೆ ನಾವು ಮಾನ್ಯ ಸಭಾಪತಿಗಳೇ, ಮುಂಚೆ ನಮಗೆ ಲೆಟ್ರಲ್ಲಿ ಕರೆಸ್ಪಾಂಡೆನ್ಸ್ ಇತ್ತು. ನಂತರದಲ್ಲಿ ಮೆಸೇಜ್ನ ಟೆಲಿಗ್ರಾಮ್ ಮುಖಾಂತರ ಕಳಿಸೋದಕ್ಕೆ ಶುರು ಮಾಡಿದ್ವಿ. ನಂತರದಲ್ಲಿ
ಕ್ಲಾರಿಫಿಕೇಶನ್ ಕೇಳಿ, ಕ್ಲಾರಿಫಿಕೇಶನ್ ಕೇಳಿ, ಏನಾಗಬೇಕು ಕೇಳಿ.
ಅಲ್ಲ, ಯಾಕೆ ಹಂಗೆ ಆಗ್ತಾ ಇದೆ ಅಂತೇಳಿ ನಾನು ಅವರಿಗೆ ಮಾನ್ಯ ಸಚಿವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂದ್ರೆ ನಮ್ಮಲ್ಲಿ ಓದುವಂತ ಇವಾಗ ರೈಟಿಂಗ್ ಸ್ಕಿಲ್ಲು ಟೋಟಲಿ ನಿಲ್ಲಾಗಿದೆ. ಯಾಕೆಂದ್ರೆ ಇವತ್ತಿನ ಇದರೊಳಗೆ ಜಮಾನದಲ್ಲಿ ನಮಗೆ ಬೇಕಾಗಿರೋದು ರೈಟಿಂಗ್ ಸ್ಕಿಲ್ ಇಲ್ಲ. ಯಾಕೆಂದ್ರೆ ನಾವು ಮುಂಚೆ ಬರೀತಿದ್ದಷ್ಟು ಇವಾಗ ಬರೆಯೋದಿಲ್ಲ. ಈಗಿನ ಜನರೇಷನ್ ಇನ್ನೂ ಕಡಿಮೆ ಆಗಿದೆ. ಆ ನಿಟ್ಟಿನಲ್ಲಿ ರೈಟಿಂಗ್ ಸ್ಕಿಲ್ಲು ಮಕ್ಕಳಿಗೆ ಇಲ್ಲ, ಮಕ್ಕಳಿಗೆ ನಶಿಸಿ ಹೋಗ್ತಿರೋದ್ರಿಂದ ಥಿಯರಿ ಆಫ್ ಎವಲ್ಯೂಷನ್ ಪ್ರಕಾರ ಯಾರು ತಮ್ಮ ರೈಟಿಂಗ್ ಸ್ಕಿಲ್ನ ಬಿಡ್ತಾರೆ, ಕಮ್ಮಿ ಮಾಡ್ತಾರೆ, ಆಟೋಮೆಟಿಕಲಿ ನಮಗೆ ನೆಸೆಸಿಟಿ ಇಲ್ಲ ಅಂದ್ರೆ ಅದನ್ನ ಬಿಡುವಂತ ಚಾನ್ಸಸ್ ಇದೆ.
ಹರಿಯಾಣ ಸಚಿವರು ಸೂಚನೆ ಬೇರೆ ಬೇರೆ ಕೇಳ್ತಾರೆ, ಕೊಡ್ಬೋದು.
ಹಾಗಾಗಿ ಮಕ್ಕಳಲ್ಲಿ ಬರೆಯುವಂತ ಪ್ರಾಬ್ಲಮ್ ತುಂಬಾ ಹೆಚ್ಚಾಗಿದೆ, ಡಿಸ್ಲೆಕ್ಸಿಯಾ ಪ್ರಾಬ್ಲಮ್ ಜಾಸ್ತಿ ಆಗಿದೆ. ಸುಮಾರಷ್ಟು ಸರ್ವೆ ಹೇಳ್ತವೆ 6.1% ಅಷ್ಟು ಮಕ್ಕಳು ಸ್ಲೋ ಲರ್ನರ್ಸ್ ಇದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಮಾನ್ಯ ಸಚಿವರಲ್ಲಿ ಕೇಳೋದು, ನಮ್ಮ ಯಾವ ಕ್ರಮಗಳನ್ನ ಕೈಗೊಂಡಿದ್ದೇವೆ ಆ ಥರ ಮಕ್ಕಳನ್ನ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಅಂತ ನಾನು ಮಾನ್ಯ ಸಚಿವರಿಗೆ ಕೇಳ್ತೇನೆ.
ಸಚಿವರು ಸಚಿವರು ಸಚಿವರು
ಮಾನ್ಯ ಅಧ್ಯಕ್ಷರೇ, ಸರ್ಜಿಯವರು ಏನು ಕೇಳ್ತಾ ಇದ್ದಾರೆ ಅದು ಕರೆಕ್ಟೇ. ನಾವು ಹೋದ ಸತಿ ವೆಬ್ಕಾಸ್ಟಿಂಗ್ ಮಾಡಿದ ಮೇಲೆ ಮಕ್ಕಳ ಸಂಖ್ಯೆ ಎಕ್ಸಾಕ್ಟ್ಲಿ ಎಷ್ಟು ಪಾಸ್ ಆಗ್ತಾ ಇದ್ದಾರೆ ಅಂತ ಹೇಳಿ ಗೊತ್ತಾಯ್ತು. ಅದಾದಮೇಲೆ 1ನೇ ಕ್ಲಾಸಿಂದ 9ನೇ ಕ್ಲಾಸ್ವರೆಗೂ ಯಾರನ್ನೂ ಫೇಲ್ ಮಾಡೋದಿಲ್ಲ, ಎಲ್ಲರನ್ನೂ ಪಾಸ್ ಮಾಡ್ತೀವಿ. ಅವರು ಪಾಪ ಕಲಿಕೆಯಲ್ಲಿ ಗುಣಮಟ್ಟದ ಕಲಿಕೆಯನ್ನು ಆ ಸಂದರ್ಭದಲ್ಲಿ ಕೊಡಲಿಲ್ಲ ಅಂದ ತಕ್ಷಣ ಇಲ್ಲಿ ಬಂದು
8, 9 ನೀವು ಹೇಳೋದು, 9ನೇ ತರಗತಿವರೆಗೂ 8ನೇ ತರಗತಿವರೆಗೂ ಎಲ್ಲಿ ಫೇಲ್ ಮಾಡಬಾರ್ದು ಸರ್?
9ನೇ ತಾರೀಕುವರೆಗೂ ಎಲ್ಲರನ್ನೂ ಪಾಸ್ ಮಾಡ್ತೀವಿ.
9th ಮಟ್ಟ.
ಹೌದು, 9thವರೆಗೂ. ಈಗ 10thಲ್ಲಿ ಬಂದು ಸಿಕ್ಕಾಕೊಳ್ತಾರೆ. ಈಗೇನಾಗಿದೆ ಅಂತ ಹೇಳಿದರೆ, ನಾವು ಒಂದೊಂದು ಈಗ ಗಣಿತಗೆ ಅವ್ರಿಗೆ ಚೆನ್ನಾಗಿ ಮಾಡ್ಬೇಕಂದ್ರೆ ಗಣಿತ ಗಣಕ ಅಂತ ಹೇಳಿ ಮಾಡಿದ್ದೀವಿ. ಓದೋದು ಮತ್ತು ಬರೆಯೋದು ಕರೆಕ್ಟ್. ಯಾಕೆಂದರೆ ಎಷ್ಟೋ ಮಕ್ಕಳಿಗೆ ಓದೋದು ಬರೆಯೋದು ಬರಲ್ಲ. 10ನೇ ಕ್ಲಾಸ್ ಆದ್ಮೇಲೂ ಮುಂಚೆ ವೆಬ್ಕಾಸ್ಟಿಂಗ್ ಮಾಡೋಕ್ಕಿಂತ ಮುಂಚೆ ಹೆಂಗೋ ಕಾಪಿ ಹೊಡೆದು ಪಾಸ್ ಆಗಿರ್ತಕ್ಕಂಥದ್ದು ಉಂಟು, ಇಲ್ಲ ಅಂತ ಹೇಳಲ್ಲ. ಆಮೇಲೆ ಸಿಕ್ಕಾಕೊಂಡಿದ್ದಾರೆ. ಅದಕ್ಕೆ ಓದೋದಕ್ಕೆ ಮತ್ತು ಬರೆಯೋದಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥದ್ದು ಮಕ್ಕಳಿಗೆ ಶಾಲೆಯಲ್ಲಿ ಈ ಸತಿ ಕಾರ್ಯಕ್ರಮವನ್ನು ಸರ್ಜಿ ಅವರೇ ತರ್ತಾ ಇದ್ದೀವಿ. ಅದನ್ನು ಒಳ್ಳೆ ರೀತಿಯಲ್ಲಿ ಅನುಷ್ಠಾನ ಆಗ್ತದೆ. ಅದ್ರ ಜೊತೆಗೆ ಇಂಗ್ಲೀಷ್ ಕಲಿಯೋದಾಗ್ಲಿ ಮತ್ತು ಕನ್ನಡನೂ ಕೂಡ ಒಳ್ಳೆ ರೀತಿಯಲ್ಲಿ ಕಲಿತಕ್ಕಂಥದ್ದು, ಕೆಲವು ಕಾರ್ಯಕ್ರಮಗಳನ್ನು ಕೊಡ್ತಕ್ಕಂಥದ್ದು, ಮತ್ತು 1ನೇ ಕ್ಲಾಸಿಂದ 3ನೇ ಕ್ಲಾಸಿಗೆ, 4ನೇ ಕ್ಲಾಸಿಂದ 6ನೇ ಕ್ಲಾಸಿಗೆ ವಿಭಿನ್ನವಾಗಿರ್ತಕ್ಕಂಥ ಡೀಟೇಲ್ಸ್ ಕೊಟ್ಟಿದ್ದೀನಿ ನಾನು. ಅದೆಲ್ಲದೂ ಕೂಡ ಅನುಷ್ಠಾನ ಆಗಿದೆ. ಹೆಚ್ಚು ಒತ್ತನ್ನು ಕೊಟ್ಟು ಅವರಿಗೆ ಕ್ವಾಲಿಟಿ ಆಫ್ ಎಜುಕೇಶನ್ ಕೊಡ್ತಕ್ಕಂಥದ್ದಕ್ಕೆ ನಾವು ಅದನ್ನು ಒಳ್ಳೆ ರೀತಿಯಲ್ಲಿ ತಗೊಳ್ತೀವಿ. ಇದು ಈಗ ನಮಗೆ ರಿಸಲ್ಟ್ 10ನೇ ಕ್ಲಾಸ್ ರಿಸಲ್ಟ್ ಆದ್ಮೇಲೆ ಗೊತ್ತಾಗಿರೋದು. ಯಾಕಂದ್ರೆ ಅಲ್ಲಿವರೆಗೂ ಏನಾಗ್ತಾ ಇತ್ತು, ಪಾಸ್ ಆಗ್ತಾ ಇದ್ದಾರೆ ಪಾಸ್ ಆಗ್ತಾ ಇದ್ದಾರೆ ಅಂತ ಹೇಳಿ ಆಗ್ತಾ ಇತ್ತು. ಯಾವಾಗ 10% ಡ್ರಾಪ್ ಆಯ್ತು, ಹೋದ ಸತಿ 10% ಡ್ರಾಪ್ ಆಯ್ತು ಸರ್ ಮುಂಚೆ ರೆಗ್ಯುಲರ್ಗಿಂತ.
ಬಟ್ ಒಂದು 100% ಕ್ವಾಲಿಟಿ ಆಫ್ ಎಜುಕೇಷನ್ ಜಾಸ್ತಿ ಕೊಡಬೇಕು. ಅದಕ್ಕೆ ಟೀಚರ್ಸ್ ರಿಕ್ರೂಟ್ಮೆಂಟು ಜಾಸ್ತಿ ಮಾಡಿದ್ದೀವಿ. ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಭಾಳ ಕಮ್ಮಿ ಇದೆ ಅಂತಕ್ಕಂಥದ್ದು ಮಾತು ಏನು ಬಂದಿದೆ ಅಧ್ಯಕ್ಷ, ಸಭಾಧ್ಯಕ್ಷರೇ, ಇವಾಗ 80% ಅಲ್ಲಿರ್ತಕ್ಕಂಥ ಟೀಚರ್ಸ್ನ ರಿಕ್ರೂಟ್ಮೆಂಟ್ ಮಾಡಬೇಕು ಅಂತೇಳಿ ನಮಗಾಗಲೇ ಆದೇಶನೂ ಬಂದಿದೆ. ಆ ಪ್ರಕ್ರಿಯೆನ ನಾವು ಶುರು ಮಾಡ್ತಾ ಇದ್ದೀವಿ. ಕೆಲವು ಏನು ಈ ನಮ್ಮ ಇಂಟರ್ನಲ್ ಮೀಸಲಾತಿ ಬಗ್ಗೆ ಮಾತ್ರ ಅದು ಸ್ವಲ್ಪ ತಡೆ ಆಗಿರ್ತಕ್ಕಂಥದ್ದು, ಅದು ಆಗ್ಬಿಟ್ರೆ ಸರಿ ಆಗ್ತದೆ. ಮತ್ತು ಕಲಿ.
ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.